ಒಂದು ಅನೇಕ ದೃಷ್ಟಿಗಳಿದೆ. janapada ಅನ್ನೋದನ್ನು ಅದು ಹೇಗಿದೆಯೋ ಹಾಗೆ ಉಳಿಸ್ಬೇಕು ಅನ್ನೋದು ಆಗೋದಿಲ್ಲ. ಈಗ ನಾವೇನು ಮೂಲ ರೂಪ janapada ಅಂತ ಕರೀತೇವೆ, ಅದೇ ರೂಪ ಉಳಿಲಿಕ್ಕಾಗೋದಿಲ್ಲ. ಈಗ ಜಾಗತೀಕರಣದ ಇವತ್ತಿನ ಕಾಲಮಾನದಲ್ಲಿ, ಇವು ವಿಜ್ಞಾನದ ಬೆಳವಣಿಗೆ ಕಾಲಮಾನದಲ್ಲಿ ಮತ್ತು ಸಮೂಹ ಮಾಧ್ಯಮಗಳು ಬಂದಿರುವಂಥ ಈ ಕಾಲದಲ್ಲಿ ಅದನ್ನೇ ಉಳಿಸ್ಕೊಂಡು ಆಗೋದಿಲ್ಲ. ಆದರೆ ಆ ಮೂಲ ಕೆಲವು ಮೌಲ್ಯಗಳಿದೆ, ಒಂದು ಯಾವುದೋ ಒಂದು ಪದ್ಧತಿ ಇದೆ. ಆ ಪದ್ಧತಿಯನ್ನು ನಾವು ಸರಿಯಾಗಿ ವೈಜ್ಞಾನಿಕವಾಗಿ ಅಧ್ಯಯನ ಮಾಡಿ ಯಾವುದಾದ್ರೂ ಅಂಶ ನಮಗೆ ತಿಳಿದರೆ, ಈಗ ಹಳ್ಳಿಗಳ ಕೃಷಿ ಗಾದೆಗಳು ಅಂತ ನಾನೊಂದು ಬರೆದಿದ್ದೆ. ಆ ಗಾದೆಗಳಲ್ಲಿ ಮಳೆ ಯಾವಾಗ ಬರ್ತದೆ, ಆ ಮಳೆ ಬರೋ ಸೂಚನೆ ಹೇಗೆ ಬರ್ತದೆ ಅಂತನ್ನೋದೆಲ್ಲ ರೈತರು ಹೇಳ್ತಾರೆ. ಅದನ್ನು ಆ ಅಂಶನ ಇವತ್ತಿನ ವಿಜ್ಞಾನದವರು ತಗೊಳ್ಳಿ ಅದನ್ನು. ಈಗ ಅಕ್ಕಿ ಮೂಲ, ಅದೇ ಅಕ್ಕಿಯಲ್ಲಿ ನೀವು ನಾನಾ ದೋಸೆ ಮಾಡ್ಬೋದು, ಉಪ್ಪಿಟ್ಟು ಮಾಡ್ಬೋದು, ಮತ್ತೇನು ಮಾಡ್ಬೋದು. ಹಾಗೆ ಆದರೆ ಅಕ್ಕಿನೇ ನಿರಾಕರಿಸೋಕ್ಕಾಗೋದಿಲ್ಲ. ಹಾಗೆ ಅಕ್ಕಿ ಇಟ್ಕೊಂಡೇ ಇದನ್ನೆಲ್ಲ ಮಾಡಬೇಕು. ಹಾಗೆ janapada ಅನ್ನೋದು ಒಂದು ಮೂಲ ಸತ್ವ ಸಾಮಗ್ರಿ ಅದು. ಅದ್ರ ಮೇಲೆ ನೀವು ಏನೆಲ್ಲ ಬೆಳವಣಿಗೆ ಮಾಡ್ಕೊ, ಹಳ್ಳಿಯನ್ನು ಗಾಡಿ ಚಕ್ರ ನೋಡಿದ್ರೆ ಇವತ್ತು ಆಧುನಿಕ ನೀವು ಟೈರೋ ಟ್ಯೂಬ್ ಬಂದಿರ್ಬೋದು ಅಷ್ಟೇ. ಆದರೆ ಮೂಲ ಇದೆಯಲ್ಲ, ಆ ಮೂಲನ ಉದಾಸೀನ ಮಾಡಬಾರ್ದು. ಯಾವುದನ್ನು ಸ ಹೋಗಲಿ ಸಂರಕ್ಷಣೆ ಮಾಡ್ಕೊಳ್ಳೋಕೆ ಸಾಧ್ಯ ಅದನ್ನು ಸಂರಕ್ಷಣೆ ಮಾಡಿಕೊಂಡು, ಯಾವುದನ್ನು ಸುಧಾರಿಸಬೇಕು ಅದನ್ನು ಸುಧಾರಿಸಿ, ಯಾವುದನ್ನು ಬದಲಾಯಿಸಬೇಕು ಅದನ್ನು ಬದಲಾಯಿಸಿ. ಎಲ್ಲ ಕಾಲದಲ್ಲಿ ಆಗ ಗಾಡೀಲಿ ನಡೀತಾರೆ, ಈಗಲೂ ಗಾಡೀಲೇ ಹೋಗು ಅಂದ್ರೆ ಆಗೋದಿಲ್ಲ. ಇವತ್ತು ವಾಹನಗಳು ಬಂದಿದೆ. ಬದಲಾವಣೆ ಮಾಡ್ತಕ್ಕಂಥ ಇದರೊಳಗೆ ಎಷ್ಟರ ಮಟ್ಟಿಗೆ ಅವನ್ನು ಬಳಸ್ಕೊಳ್ಳಿಕ್ಕೆ ಸಾಧ್ಯ ಅನ್ನೋದು ನೋಡಿ. ಇವತ್ತು ಅನೇಕರು ಮತ್ತೆ ಇಳಕಲ್ ಸೀರೆಯನ್ನು ಉಡ್ತಾರೆ, ಅದು ಫ್ಯಾಷನ್ ಆಗಿದೆ. ಯಾಕೆ? ಅದರ ಅದರ ಸೊಗಸಂತದ. ಹಾಗೆ ಯಾವುದು ಕೆಲವು ಮೂಲ ಸೌಂದರ್ಯ ಇದೆ ಅದನ್ನು ಉಳಿಸ್ಕೊಳ್ಳೋ ಪ್ರಯತ್ನ. ಮೂಲ ಸೌಂದರ್ಯ, ಮೂಲ ಸತ್ವ ಯಾವುದಿದೆಯೋ ಅದನ್ನು ಉಳಿಸ್ಕೊಳ್ಳೋದು, ಉಳಿದದ್ದನ್ನು ಬದಲಾವಣೆ ಅನಿವಾರ್ಯ ಆಗ್ತದೆ. ಆದರೆ ಕ ಈಗ janapada ಸಂಗೀತ, ಅದು ಸಂಗೀತವೇ ಇಲ್ಲ ಅಂತ ಕೈಬಿಟ್ಟುದು ಉದಾಸೀನ ಮಾಡಿದ್ದಾರಲ್ಲ, ಎಷ್ಟು ಧಾಟಿಗಳಿದೆ. ನಾನು ಹೇಳ್ತೇನೆ, ನಮ್ಮ ಶಾಸ್ತ್ರೀಯ ಸಂಗೀತದಲ್ಲಿ ಹೇಳಲಿಕ್ಕೆ ಒಂದು ಇವತ್ತು ಒಂದು ಹತ್ತು ಇಪ್ಪತ್ತು ರಾಗ ಧಾಟಿಗಳಿರ್ಬೋದು. ಜನಪದದಲ್ಲಿ ಒಂದು ಹಾಡಿಗೊಂದು ರಾಗ, ಹಾಡಿಗೊಂದು ಧಾಟಿ, ಹಾಡಿಗೊಂದು ತಾಳ, ಇಂಥ ವೈವಿಧ್ಯ.
ಮತ್ತದು ಜನರದ್ದೇ ಹಾಡು.
ಹ್ಞೂ ಅದನ್ನು ಉಳಿಸ್ಕೊಳಕ್ಕೆ ನಾವು ತಯಾರಿಲ್ಲಲ್ಲ. ಈಗ ಅದನ್ನು ಫ್ಯಾಷನ್ನಿಗೆ ಇವತ್ತಿನ ವೇದಿಕೆ ಮೇಲೆ ಜನಪದ ಗೀತೆ ಹಾಡಿಸ್ತಾರೆ ಅಷ್ಟೆ. ಅದೆಲ್ಲ ಬೇರೆ ಬೇರೆ ರಾಗ ಧಾಟಿ, ಅದು ಮೂಲ ಎಲ್ಲ ಹೋಗ್ಬಿಟ್ಟಿದೆ. ಏನೇ ಇರಲಿ ಅಂತೂ ಹೀಗೆ ಹೀಗೆ ಬಳಸ್ತಾರೆ. ಆದರೆ ಅವರಿಗೆ ಕೃತಜ್ಞತೆ ಲಭಿಸಂಗಿಲ್ಲ ನಾವು. ಇದನ್ನು ಇದನ್ನು ವಿಚಾರ ಮಾಡಿಕೊಂಡು ಯಾವುದು ನಮ್ಮ ಬದುಕಿಗೆ ಅತ್ಯಂತ ಅಗತ್ಯ ಇದೆ ಅಥವಾ ನಮಗೆ ಅದೊಂದು ಮೂಲ ಇದನ್ನು ಕೊಟ್ಟಿದೆ, ಅದನ್ನು ಉಳಿಸ್ಕೊಳ್ಳೋ ಪ್ರಯತ್ನ ಮಾಡೋದು. ನಾನು ಜಾನಪದ ಮ್ಯೂಸಿಯಂ ವಸ್ತು ಸಂಗ್ರಹಾಲಯ ಇದ್ದು ಇವತ್ತು ಜಾನಪದ ಲೋಕ ಇದೆ, ಎಷ್ಟೊಂದು ಹಳೆಯದೆಲ್ಲ ನಾವು ನೋಡ್ಬೋದು. ಅದನ್ನು ಹಾಗೆ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡೋದು.